ಎಲ್ರಿಗೂ ನಮಸ್ಕಾರ, ನಾನು ನಯನ. ಅಪ್ಪಟ ಮಲೆನಾಡಾಗಿರುವ shivamogga ಜಿಲ್ಲೆಯಲ್ಲಿ ಯಥೇಚ್ಛ ಅರಣ್ಯ ಸಂಪತ್ತಿದೆ. ನದಿ, ಹಳ್ಳ, ಕೊಳ್ಳಗಳಿಗೂ ಕೂಡ ಬರ ಇಲ್ಲ. ಕಾಡು ಮೇಡುಗಳಿಂದ ಸಮೃದ್ಧವಾಗಿದ್ರೂ ಹಲವಾರು ಸಮಸ್ಯೆಗಳು ಈ ಭಾಗದ ಮಲೆನಾಡಿಗರನ್ನ ಕಾಡ್ತಾ ಇದೆ. ಅದರಲ್ಲೂ ಸಾಗರ ತಾಲೂಕು ರಾಜ್ಯಕ್ಕೆ ಹಲವಾರು ಕೊಡುಗೆಗಳನ್ನ ನೀಡಿರುವಂತ ತಾಲೂಕು. ಆದ್ರೆ ಇಡೀ shivamogga ಜಿಲ್ಲೆಯಲ್ಲಿ ಜನರು ಹೆಚ್ಚು ತೊಂದರೆಯನ್ನ ಅನುಭವಿಸ್ತಾ ಇರುವಂತದ್ದು ಇದೇ ತಾಲೂಕಿನಲ್ಲಿ ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ನಾಡಿಗೆ ಬೆಳಕು ನೀಡಿದ ಕುಟುಂಬಗಳು ಇಂದಿಗೂ ಕತ್ತಲೆಯಲ್ಲಿ ಬದುಕ್ತಾ ಇದ್ದಾರೆ. ಶರಾವತಿ ಸಂತ್ರಸ್ತರ ಕೂಗು ಸರ್ಕಾರಕ್ಕೆ ಕೇಳ್ತಾ ಇಲ್ಲ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣ ಮಾಡಿದ್ರಿಂದ ರಾಜ್ಯದ ಜನರಿಗೆ ಬೆಳಕು ದೊರಕಿತರಾದ್ರೂ ಸಾಗರ ಭಾಗದ ಹಲವಾರು ಕುಟುಂಬಗಳ ಬದುಕು ಕತ್ತಲೆಯಾಯಿತು. ಆದ್ರೆ ಈ ಭಾಗದ ಜನರಿಗೆ ಬೆಳಕು ನೀಡಲು ಸರ್ಕಾರಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾದ ಬಳಿಕ ಶರಾವತಿ ಹಿನ್ನೀರಿನಲ್ಲಿ ಹಲವಾರು ಗ್ರಾಮಗಳು ಮುಳುಗಡೆಯಾದವು. ಇನ್ನು ಕೆಲವು ಗ್ರಾಮಗಳು ಸಂಪರ್ಕ ಕಳೆದುಕೊಂಡ್ವು. ಆದ್ರೆ ಇಲ್ಲಿವರೆಗೂ ಈ ಗ್ರಾಮಗಳಿಗೆ ಸಮರ್ಪಕ ಸಂಪರ್ಕ ಕಲ್ಪಿಸಿಲ್ಲ. ಇನ್ನು ಕಳಸಬಳ್ಳಿ ಸಿಗಂದೂರು ಸೇತುವೆ ಕಾಮಗಾರಿ ನಡೀತಾ ಇದೆ, ನಡೀತಾ ಇದೆ, ನಡೀತಾನೇ ಇದೆ. ಮೊದಲು 2-3 ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಈಗ 5-6 ವರ್ಷವಾದ್ರೂ ಪೂರ್ಣಗೊಳ್ಳುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಹಾಗಾದ್ರೆ ಕಾಮಗಾರಿ ವಿಳಂಬಕ್ಕೆ ಕಾರಣವೇನು? ಸೇತುವೆ ಲೋಕಾರ್ಪಣೆ ಯಾವಾಗ? ಸಂಸದ ಬಿವೈ ರಾಘವೇಂದ್ರ ಏನ್ ಹೇಳಿದ್ರು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಜೋಗ ಜಲಪಾತಕ್ಕೆ ಜೀವಕಳೆ ತುಂಬುವ ಶರಾವತಿ ಸಾಗರ ಭಾಗದ ಹಲವಾರು ಗ್ರಾಮಗಳ ಜನರ ಜೀವನಕ್ಕೆ ಆಸರೆಯಾಗಿಯೂ ಜೊತೆಗೆ ಸಮಸ್ಯೆಯಾಗಿಯೂ ಕಾಡ್ತಿದ್ದಾಳೆ. ಅದರಲ್ಲೂ ತುಮರಿ, ಅಂಬಾರ್ಗೋಡ್ಲು, ಬ್ಯಾಕೋಡ್ನಂತಹ ಗ್ರಾಮಗಳ ಜನರು ನಿಜಕ್ಕೂ ದುಸ್ತರ. ಇಲ್ಲಿ ಕರ್ನಾಟಕದಲ್ಲೇ ಪ್ರಸಿದ್ಧಿ ಪಡೆದಿರುವ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನವಿದೆ. ಪ್ರತಿದಿನ ಸಾವಿರಾರು ಭಕ್ತರು ತಾಯಿಯ ದರ್ಶನಕ್ಕೆ ಬರ್ತಾರೆ. ಆದ್ರೆ ಬರುವುದಕ್ಕೆ ಸೂಕ್ತ ರಸ್ತೆ ಮಾರ್ಗವಿಲ್ಲ. ಇನ್ನು ದ್ವೀಪ ಗ್ರಾಮಗಳಾದ ತುಮರಿ, ಬ್ಯಾಕೋಡ್ ಗ್ರಾಮಗಳಲ್ಲಿಯೂ ರಸ್ತೆ ಮಾರ್ಗವಿಲ್ಲದೆ ಲಾಂಚ್ ಮೂಲಕವೇ ಸ್ಕೂಲು, ಕಾಲೇಜು, ಆಸ್ಪತ್ರೆ ಕೆಲಸಕ್ಕೆ ಬರಬೇಕಿದೆ. ಒಂದ್ ವೇಳೆ ರಾತ್ರಿ ಹೊತ್ತು ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಉಂಟಾದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹತ್ತಾರು ಕಿಲೋಮೀಟರ್ ಸುತ್ಕೊಂಡ್ ಬರ್ಬೇಕಾದ ಪರಿಸ್ಥಿತಿ ಇದೆ. ಇದು ಇಂದು ನಿನ್ನೆಯ ಸಮಸ್ಯೆ ಅಲ್ಲ, ಹಲವಾರು ದಶಕಗಳಿಂದ ಆ ಭಾಗದ ಜನರನ್ನ ಕಾಡ್ತಾ ಇರುವ ಸಮಸ್ಯೆ. ಈ ಸಮಸ್ಯೆಗೆ ಪರಿಹಾರ ಒದಗಿಸಬೇಕು ಅಂದ್ರೆ ಶರಾವತಿ ಹಿನ್ನೀರಿನಲ್ಲಿ ಸೇತುವೆ ನಿರ್ಮಾಣ ಮಾಡಬೇಕು. ಸೇತುವೆ ನಿರ್ಮಾಣ ಮಾಡಬೇಕು ಎನ್ನುವ ಕೂಗು ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇತ್ತು. ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿಯೇ ಸಿಗಂದೂರಿಗೆ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ಕನಸು ಕಂಡಿದ್ರು. ಆದ್ರೆ ಆ ಕನಸು ಸಾಕಾರಗೊಳ್ಳಲು ಹಲವಾರು ವರ್ಷಗಳೇ ಬೇಕಾಯಿತು. ಫೆಬ್ರವರಿ 19, 2018 ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಸಿಗಂದೂರು ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಅಂದಿನ ಮುಖ್ಯಮಂತ್ರಿಯಾಗಿದ್ದ ಬಿಎಸ್ yadiyurappa ಮತ್ತು ಕಾಗೋಡು ತಿಮ್ಮಪ್ಪನವರ ಪ್ರಯತ್ನದ ಫಲವಾಗಿ ಈ ಕಾರ್ಯಕ್ಕೆ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಚಾಲನೆಯನ್ನ ನೀಡಿದ್ರು. ಮೊದಲು ಆಮೆಗತಿಯಲ್ಲಿ ಸಾಗ್ತಾ ಇದ್ದ ಸೇತುವೆ ಕಾಮಗಾರಿ ನಂತರ ವೇಗ ಪಡೆದುಕೊಂಡು ಇನ್ನೇನು 2024ರ ಮಾರ್ಚ್ ಏಪ್ರಿಲ್ನಲ್ಲಿ ಸೇತುವೆ ಲೋಕಾರ್ಪಣೆಯಾಗಲಿದೆ ಅಂತ ಹೇಳಲಾಗಿತ್ತು.
ಸಂಸದ ಬಿವೈ ರಾಘವೇಂದ್ರ ಕೂಡ ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಿ ತ್ವರಿತಗತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತ ತಾಕೀತು ಮಾಡಿದ್ರು. ಇನ್ನೇನು ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅನ್ನುವಾಗ ಮತ್ತೆ ಕಾಮಗಾರಿ ವೇಗ ಕಳೆದುಕೊಂಡಿದೆ. ಇದರಿಂದ ಆ ಭಾಗದ ಜನರಿಗೆ ಮತ್ತೆ ನಿರಾಸೆಯಾಗಿದೆ. ಈ ಕುರಿತು ಮಾತನಾಡಿರುವ ಸಂಸದ ಬಿವೈ ರಾಘವೇಂದ್ರ, ಶರಾವತಿ ಹಿನ್ನೀರು ಪ್ರದೇಶದಲ್ಲಿ ನೀರಿನ ಪ್ರಮಾಣ ಹೆಚ್ಚು ಕಡಿಮೆಯಾಗಿರೋದ್ರಿಂದ ಸಾಮಗ್ರಿ ಸಾಗಿಸಲು ಸಾಧ್ಯವಾಗದೆ ಕಾಮಗಾರಿ ವಿಳಂಬವಾಗಿದೆ. ಹೀಗಾಗಿ ಕೆಲಸ ಪೂರ್ಣಗೊಳ್ಳೋದಕ್ಕೆ ಇನ್ನಷ್ಟು ಸಮಯ ಬೇಕಾಗುತ್ತೆ. ಜನವರಿ 2ನೇ ಅಥವಾ 3ನೇ ವಾರದಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ shivamogga ಕ್ಕೆ ಆಗಮಿಸಲಿದ್ದು, ಈ ವೇಳೆ ಕಾಮಗಾರಿಗೆ ವೇಗ ನೀಡೋದಕ್ಕೆ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಎನ್ನುವ ಬಗ್ಗೆ ಚರ್ಚೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಈ ಮೂಲಕ ಕಾಮಗಾರಿ ಮಾರ್ಚ್ ಏಪ್ರಿಲ್ನಲ್ಲಿ ಪೂರ್ಣಗೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಖಚಿತವಾಗಿದೆ. ಇದರಿಂದ ಈ ಭಾಗದ ಜನರ ಆಸೆ ಮತ್ತೊಮ್ಮೆ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಈ ವರ್ಷ ಮುಂಗಾರು ಮಳೆ ಕೊರತೆಯಾಗಿದೆ. ಪ್ರತಿ ವರ್ಷ ಧಾರಾಕಾರವಾಗಿ ಸುರಿತಾ ಇದ್ದ ಮಳೆ ಈ ವರ್ಷ ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಈಗಲೇ ಜನರು ಪರದಾಡ್ತಿದ್ದಾರೆ. ಕಳೆದ ವರ್ಷ ಯಥೇಚ್ಛ ಮಳೆಯಾಗಿಯೇ ಶರಾವತಿ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿತ್ತು. ಏಪ್ರಿಲ್ ಮೇನಲ್ಲಿ ಶರಾವತಿ ಹಿನ್ನೀರಿನಲ್ಲಿ ನೀರು ತಳ ಸೇರಿತ್ತು. ಇದರಿಂದ ಲಾಂಚ್ ಸೇವೆಗೂ ತೊಂದರೆಯಾಗಿತ್ತು. ಈ ಭಾಗದ ಜನರು ಪ್ರತಿಯೊಂದು ಕೆಲಸಕ್ಕೂ ನಂಬಿಕೊಂಡಿರೋದು ಲಾಂಚ್ ಅನ್ನ. ಕಳೆದ ಬಾರಿ ಶರಾವತಿ ಹಿನ್ನೀರಿನಲ್ಲಿ ನೀರು ಕಡಿಮೆಯಾಗಿದ್ರಿಂದ ಕೆಲವು ಲಾಂಚ್ಗಳನ್ನ ಸ್ಥಗಿತ ಮಾಡಲಾಗಿತ್ತು. ಇದರಿಂದ ಆ ಭಾಗದ ಜನರಿಗೆ, ಪ್ರವಾಸಿಗರಿಗೆ, ಸಿಗಂದೂರು ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಬಹಳ ತೊಂದರೆಯಾಗಿತ್ತು. ಕಳೆದ ಬಾರಿ ಮಳೆ ಬಂದೇ ಆ ಪರಿಸ್ಥಿತಿ. ಇನ್ನು ಈ ವರ್ಷ ಮಳೆಯೇ ಬಂದಿಲ್ಲ, ವಾಡಿಕೆಯಷ್ಟು ಮಳೆ ಸುರಿದಿಲ್ಲ. ಹಾಗಾಗಿ ಮುಂದಿನ ಬೇಸಿಗೆಯಲ್ಲಿ ರಾಜ್ಯದ ಪರಿಸ್ಥಿತಿಯನ್ನ ಊಹೆ ಮಾಡೋದಕ್ಕೂ ಕೂಡ ಕಷ್ಟ. ಈ ಭಾಗದಲ್ಲಿಯೂ ಲಾಂಚ್ ಸೇವೆಗೆ ಕುತ್ತು ಬರುವ ಎಲ್ಲಾ ಸಾಧ್ಯತೆಗಳಿವೆ. ಕೊನೆ ಪಕ್ಷ ಸೇತುವೆ ಕಾಮಗಾರಿ ಪೂರ್ಣವಾಗಿ ಲೋಕಾರ್ಪಣೆಯಾಗಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ರೆ ಸಂಚಾರಕ್ಕೇನು ಸಮಸ್ಯೆ ಇರ್ತಾ ಇರ್ಲಿಲ್ಲ. ಆದ್ರೆ ಈಗ ಸೇತುವೆ ಕಾಮಗಾರಿ ಕೂಡ ವಿಳಂಬವಾಗ್ತಾ ಇರೋದ್ರಿಂದ ಖಂಡಿತವಾಗಿಯೂ ಸಮಸ್ಯೆ ಇಲ್ಲಿ ಕಟ್ಟಿಟ್ಟ ಬುತ್ತಿಯಾಗಿದೆ. ನಿರ್ಮಾಣವಾಗ್ತಾ ಇರುವ ಈ ಸಿಗಂದೂರು ಸೇತುವೆ ಏಷ್ಯಾದ 7ನೇ ಅತಿ ಉದ್ದದ, ದೇಶದ 2ನೇ ಅತಿ ಉದ್ದದ ಕೇಬಲ್ ಆಧಾರಿತ ಸೇತುವೆಯಾಗಿದೆ. ಅಲ್ಲದೆ ರಾಜ್ಯದ 2ನೇ ಅತಿ ಉದ್ದದ ಸೇತುವೆ ಎಂಬ ಹೆಗ್ಗಳಿಕೆ ಹೊಂದಿದೆ. 2.14 ಕಿಲೋಮೀಟರ್ ಉದ್ದ, 16 ಮೀಟರ್ ಅಗಲ ಹೊಂದಿದೆ. ಮಧ್ಯಪ್ರದೇಶದ ದಿಲೀಪ್ ಬಿಲ್ಡ್ ಕಂಪನಿ ಕಾಮಗಾರಿಯ ಉಸ್ತುವಾರಿ ಹೊಂದಿದೆ. 70% ಕಾಮಗಾರಿ ಪೂರ್ಣಗೊಂಡಿದೆ. ಸಿಗಂದೂರು, ಕೊಲ್ಲೂರು, ಮಂಗಳೂರು ನಡುವೆ ಪ್ರಮುಖ ಸಂಪರ್ಕ ಕೊಂಡಿಯಾಗಿ ಈ ಸೇತುವೆ ಬೆಳೆದು ನಿಂತಿದೆ. ಇನ್ನು ಪ್ರವಾಸೋದ್ಯಮದ ಬೆಳವಣಿಗೆಗೂ ಕೂಡ ಈ ಸೇತುವೆ ನಿರ್ಮಾಣವಾದರೆ ಪೂರಕದ ವಾತಾವರಣ ಸೃಷ್ಟಿಯಾಗುತ್ತೆ. ಸಿದ್ಧಯಾತ್ರಾ ಕ್ಷೇತ್ರಗಳಾದ ಕೊಲ್ಲೂರು, ಸಿಗಂದೂರು ಹಾಗೇನೆ ಕುಂದಾಪುರದಿಂದ ಸಾಗರ ತಲುಪೋದಕ್ಕೆ ಅತ್ಯಂತ ನಿಕಟ ಎನಿಸಿರುವ ಲಿಂಗನಮಕ್ಕಿ ಹಿನ್ನೀರಿನಲ್ಲಿ ಸೇತುವೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು 2 ದಶಕಗಳ ಬೇಡಿಕೆ. 20,000ಕ್ಕೂ ಹೆಚ್ಚು ಸುತ್ತಮುತ್ತಲಿನ ಜನರು ಈ ಸೇತುವೆಗೆ ಅವಲಂಬಿತರಾಗಿದ್ದಾರೆ. ಎರಡೂ ಸೇತುವೆ ರಚನೆಯ ಕಾರ್ಯ ಆದಷ್ಟು ಬೇಗನೆ ನಡೆದು ಸಾರ್ವಜನಿಕ ಅನುಕೂಲಕ್ಕೆ ಸಿಗಬೇಕು. ಇದರಿಂದ ಘಟ್ಟ ಮತ್ತು ಕರಾವಳಿಯ ಬಂಧ ಗಟ್ಟಿಗೊಳ್ಳಲಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಸ್ಥಳೀಯರು ಇದ್ದಾರೆ. 5 ವರ್ಷದಿಂದ ಈ ಸೇತುವೆ ಕಾಮಗಾರಿ ನಡೀತಾನೆ ಇದ್ರೂ ಇನ್ನೂ ಪೂರ್ಣವಾಗದೆ ಇರೋದು ವಿಪರ್ಯಾಸ.
ಇದು ಬಹುದೊಡ್ಡ ಸಮಸ್ಯೆ ಆಗಿದ್ರೂ ಈ ಬಗ್ಗೆ ರಾಜಕಾರಣಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು ದುರಂತ. ಆದಷ್ಟು ಶೀಘ್ರವಾಗಿ ಸೇತುವೆ ಕಾಮಗಾರಿ ಪೂರ್ಣಗೊಂಡು ಸೇತುವೆ ಲೋಕಾರ್ಪಣೆಯಾಗಲಿ ಎನ್ನುವುದು ಈ ಭಾಗದ ಜನರ ಆಶಯ. 424 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಈ ಸೇತುವೆ ಶೀಘ್ರವಾಗಿ ಪೂರ್ಣಗೊಳ್ಳಿ. ಇದರಿಂದ ಈ ಭಾಗದಲ್ಲಿ ಇರುವಂತಹ ಹಲವಾರು ದಶಕಗಳಿಂದ ಜನರನ್ನ ಕಾಡ್ತಾ ಇರುವಂತಹ ಸಮಸ್ಯೆಗೆ ಪರಿಹಾರ ಸಿಗ್ಲಿ. ಸಿಗಂದೂರು ಕೊಲ್ಲೂರಿಗೆ ತೆರಳುವ ಭಕ್ತರಿಗೆ ಅನುಕೂಲವಾಗಲಿ. 80 ಕಿಲೋಮೀಟರ್ ಸುತ್ತಿ ಬಳಸಿ ಬರೋದು ತಪ್ಪಲಿ. ಲಾಂಚ್ ಸೇವೆ ಬಳಸುವ ಜನರಿಗೂ ಮುಕ್ತಿ ಸಿಗ್ಲಿ ಅನ್ನೋದೇ ಎಲ್ಲರ ಆಶಯ. ನಮ್ಮ ಜನಪ್ರತಿನಿಧಿಗಳಿಗೆ ಇನ್ನಷ್ಟು ಒತ್ತಡ ಹಾಕಿದ್ರೆ ನಿಗದಿತ ಸಮಯಕ್ಕಾದ್ರೂ ಈ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳಬಹುದೇನೋ.